ನನ್ನನ್ನು ಚೆನ್ನಾಗಿ ತಿಳ್ಕೊಂಡಿರೋ ನನ್ನ ಸ್ನೇಹಿತರಿಗೆ ನಾನು ಆಹಾರ ಪ್ರಿಯೆ, ತಿಂಡಿಪೋತಿ ಅಂತ ತುಂಬ ಚೆನ್ನಾಗಿ ತಿಳಿದಿದೆ. ಅಮೆರಿಕಾದ ಹ್ಯೂಸ್ಟನ್ ನಗರದಲ್ಲಿ ಒಂದು ಸುಂದರವಾದ ಭಾನುವಾರ ಮಧ್ಯಾಹ್ನ ಊಟಕ್ಕೆ ಅಂತ ಸ್ನೇಹಿತೆಯಿಂದ ಆಹ್ವಾನ ಬಂತು. ಅವರ ಸುಂದರವಾದ ಮನೆಯ ಟೂರನ್ನು ಮಾಡುತ್ತಾ ನನಗೆ ಆರೋಗ್ಯಕರ ಗ್ವಾಕಮೋಲಿ ಮಾಡುವ ವಿಧಾನ ಕೂಡ ಸಿಕ್ತು. ಬೆಂಗಳೂರು ಮೂಲದ ವೀಣಾ ಮತ್ತು ಶ್ರೀನಿವಾಸ್ ಅವರು ಮನೆಯನ್ನ ಭಾರತೀಯ ಸಂಸ್ಕೃತಿಗೆ ತಕ್ಕ ಹಾಗೆ ಇಟ್ಕೊಂಡಿದ್ದಾರೆ. ಮನೆಯಲ್ಲಿ ಅತ್ಯಮೂಲ್ಯವಾದ ಗಣೇಶನ ವಿಗ್ರಹ, ದೇವಿಯ ವಿಗ್ರಹ ಎಲ್ಲವನ್ನೂ ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಕೇವಲ ಮೂರು ನಿಮಿಷಗಳಲ್ಲಿ ತ್ವರಿತ ಮನೆ ಟೂರ್ ಮತ್ತು ಅಡಿಗೆ ಮಾಡೋಣ ಬನ್ನಿ. ಗ್ವಾಕಮೋಲಿ ಮೆಕ್ಸಿಕೋ ಮೂಲದ ಪ್ರಸಿದ್ಧ ಡಿಪ್ ಅಥವಾ ಸ್ಪ್ರೆಡ್, ಮುಖ್ಯವಾಗಿ ಆವಕಾಡೋ ಹಣ್ಣಿನಿಂದ ತಯಾರಿಸಲಾಗುತ್ತೆ. ನಾಲ್ಕು ಜನರಿಗೆ ಗ್ವಾಕಮೋಲಿ ತಯಾರಿಸೋದಕ್ಕೆ ನಿಮಗೆ ನಾಲ್ಕು ಆವಕಾಡೋಗಳು ಬೇಕಾಗುತ್ತವೆ. ನಾವು ಇದನ್ನ ಭಾರತದಲ್ಲಿ ಬಟರ್ ಫ್ರೂಟ್ ಅಂತ ಕರಿತೀವಿ. ಅದನ್ನ ಕತ್ತರಿಸುವುದು ಕೂಡ ಒಂದು ಕಲೆ ಮತ್ತು ನಾನು ಈಗ ವೀಣಾ ಅವರಿಂದ ಅದನ್ನ ಚೆನ್ನಾಗಿ ಕಲ್ತಿದ್ದೀನಿ. ಎರಡು ದೊಡ್ಡ ಈರುಳ್ಳಿ, ನಾಲ್ಕು ಟೊಮೆಟೊಗಳು, ಎರಡು ಹಸಿರು ಮೆಣಸಿನಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು ಎಲ್ಲವನ್ನೂ ಸಣ್ಣದಾಗಿ ಕತ್ತರಿಸಿ ರುಚಿಗೆ ಉಪ್ಪು ಮತ್ತು ಕರಿಮೆಣಸಿನ ಪುಡಿ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಅಷ್ಟೇ, ಬಡಿಸೋದಕ್ಕೆ ಇದು ಸಿದ್ಧ. ನಾನು ಹ್ಯೂಸ್ಟನ್ಗೆ ಭೇಟಿ ನೀಡಿದಾಗಲೆಲ್ಲ ನನಗಿದು ತುಂಬಾ ಇಷ್ಟ ಆಗುತ್ತೆ ಅಂತ ವೀಣಾ ಇದನ್ನ ಬಹಳ ಪ್ರೀತಿಯಿಂದ ನನಗೆ ಮಾಡ್ಕೊಡ್ತಾರೆ. ಇದು ಅದ್ಭುತ ಸವಿಯೊಂದಿಗೆ ಭರ್ಜರಿ ಆರೋಗ್ಯವನ್ನು ಕೂಡ ಒದಗಿಸುತ್ತೆ. ಇದರಿಂದಾಗುವ ಕೆಲವು ಆರೋಗ್ಯ ಲಾಭಗಳು: ಹೃದಯದ ಆರೋಗ್ಯ, ಕೊಲೆಸ್ಟ್ರಾಲ್ನ ಮಟ್ಟವನ್ನು ನಿಯಂತ್ರಿಸುವುದರಿಂದ ಹೃದಯಕ್ಕೆ ಉತ್ತಮವಾಗಿದೆ. ಪೋಷಕಾಂಶಗಳು vitamin E, vitamin C, potassium, folate ಮತ್ತು ಫೈಬರ್ ಬಹಳಷ್ಟಿದೆ. ದೇಹದ ತೂಕ ನಿಯಂತ್ರಣ, ಅವಕಾಡೋನಲ್ಲಿ ಇರುವ ಒಳ್ಳೆಯ ಕೊಬ್ಬು ತೂಕವನ್ನ ಸಮತೋಲನಗೊಳಿಸಲು ಸಹಾಯ ಮಾಡುತ್ತೆ. ಫೈಬರ್ ಹೆಚ್ಚಿರುವುದರಿಂದ ಜೀರ್ಣಕ್ರಿಯೆಗೂ ಕೂಡ ಸಹಾಯಕವಾಗಿದೆ. ಚರ್ಮ ಮತ್ತು ಕೂದಲಿನ ಆರೋಗ್ಯ, ವಿಟಮಿನ್ ಇ ಮತ್ತು ಅಗತ್ಯ ಕೊಬ್ಬು ಅಂಶಗಳು ಚರ್ಮಕ್ಕೆ ನ್ಯೂಟ್ರಿಷನ್ ನೀಡುತ್ತವೆ. ಹೀಗೆ ತಯಾರಿಸಿದ ಗ್ವಾಕಮೋಲಿಯನ್ನ ಟಾರ್ಟಿಯಾ ಚಿಪ್ಸ್, ಸ್ವೀಟ್ ಪೊಟ್ಯಾಟೊ ಅಥವಾ ತರಕಾರಿ ಸ್ನ್ಯಾಕ್ಸ್ ಜೊತೆಗೆ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ. ಇದನ್ನ ಪ್ರತಿದಿನ ಸ್ವಲ್ಪ ಸ್ವಲ್ಪ ಸೇವಿಸುವುದರಿಂದ ನಿಮ್ಮ ಆಹಾರವು ತಾಜಾ, ಸೌಕರ್ಯಯುತ ಮತ್ತು ಬಹಳ ಆರೋಗ್ಯಕರವಾಗಿಯೂ ಇರುತ್ತೆ.